ದಿನ ಬೆಳಗಾದ್ರೆ ಪ್ರತಿಯೊಬ್ಬರು ಕೂಡ ಇತ್ತೀಚೆಗೆ ಬಳಕೆ ಮಾಡುತ್ತಿರುವ online payment, ಅದನ್ನ ಯುಪಿಐ ಮೂಲಕ ಮಾಡುತ್ತಿರುವ ಈಗಿನ ಆಧುನಿಕ ಯುವ ಜನತೆಗೆ ಬಿಗ್ ಶಾಕ್ ನೀಡಿದ ಕೇಂದ್ರ ಸರ್ಕಾರ. ಇತ್ತೀಚೆಗೆ ಜನರು ಜೇಬಿನಲ್ಲಿ ಹಣ ಇಟ್ಟುಕೊಂಡು ಓಡಾಡ್ತಾ ಇಲ್ಲ. ಎಲ್ಲವೂ ಕೂಡ Paytm ಯುಪಿಐ ಮೂಲಕ ಬಾರ್ ಕೋಡ್ ಸ್ಕ್ಯಾನ್ ಮಾಡಿ ಅಥವಾ ಮೊಬೈಲ್ ಸಂಖ್ಯೆಯನ್ನ ಪಡೆದು ಆನ್ಲೈನ್ ವಹಿವಾಟುಗಳನ್ನು ಮಾಡುವುದು ತುಂಬಾ ಇತ್ತೀಚೆಗೆ ಜನಪ್ರಿಯವಾಗಿದೆ. ಆದರೆ ನ್ಯಾಷನಲ್ ಪೇಮೆಂಟ್ ಇಂಟರ್ಫೇಸ್ ಹಾಗೂ ಭಾರತ ಸರ್ಕಾರದಿಂದ ಹೊಸ ರೂಲ್ಸ್ ಜಾರಿಗೊಳಿಸಲಾಗಿದ್ದು, ಎಲ್ಲ ಮೊಬೈಲ್ ಬಳಕೆದಾರರು ಹಾಗೂ ಯುಪಿಐ ಬಳಕೆದಾರರು ತಪ್ಪದೆ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ನಿಮ್ಮ ಬಳಿ PhonePe, Google pay ಅಥವಾ Paytm ಸೇರಿದಂತೆ ಯಾವುದೇ ಯುಪಿಐ ವಹಿವಾಟು ಮಾಡುತ್ತಿರುವವರು ನೀವಾಗಿದ್ದರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಮತ್ತು ಹೊಸದಾಗಿ ಬದಲಾಗುತ್ತಿರುವ ಹೊಸ ರೂಲ್ಸ್ ಆದರೂ ಏನು ಮತ್ತು ಯುಪಿಐ ಗ್ರಾಹಕರಿಗೆ ನೀಡಿರುವ ಬಿಗ್ ಶಾಕ್ ಆದರೂ ಏನು ಎನ್ನುವ ಕಂಪ್ಲೀಟ್ ಡೀಟೇಲ್ಸ್ ತಿಳಿದುಕೊಳ್ಳಲು ವಿಡಿಯೋವನ್ನ ತಪ್ಪದೆ ಕೊನೆಯವರೆಗೂ ನೋಡಿ. Google pay, PhonePe, Paytm ನಂತಹ ಅಪ್ಲಿಕೇಶನ್ಗಳನ್ನು ಬಳಸುವ ಕೋಟ್ಯಾಂತರ ಬಳಕೆದಾರರಿಗೆ ಒಂದು ಸುದ್ದಿ ಇದೆ. ಆಗಸ್ಟ್ 1ರಿಂದ National Payment Corporation of India ತನ್ನ ಅಪ್ಲಿಕೇಶನ್ ಪ್ರೋಗ್ರಾಂ ಇಂಟರ್ಫೇಸ್ ಬಳಕೆಗೆ ಸಂಬಂಧಿಸಿದಂತೆ ಹೊಸ ನಿಯಮಗಳನ್ನು ತರ್ತಾ ಇದೆ. ವರದಿಯ ಪ್ರಕಾರ ಈ ತಾಂತ್ರಿಕ ಬದಲಾವಣೆಯನ್ನ ಆಗಸ್ಟ್ 1ರಿಂದ ಜಾರಿಗೆ ತರಲಾಗುವುದು. ವರದಿಯ ಪ್ರಕಾರ ಯುಪಿಐ ವ್ಯವಸ್ಥೆಯ ಮೇಲಿನ ಹೊರೆಯನ್ನ ಕಡಿಮೆ ಮಾಡುವುದು ಹೊಸ ನಿಯಮವನ್ನ ತರುವ ಉದ್ದೇಶವಾಗಿದೆ. ಇದರ ಪರಿಣಾಮವೆಂದರೆ ಯುಪಿಐ ಅಪ್ಲಿಕೇಶನ್ನಿಂದ ನೀವು ಪರಿಶೀಲಿಸುವ ಬ್ಯಾಲೆನ್ಸ್ ಮೇಲೆ ಮಿತಿ ಇರುತ್ತದೆ. ನೀವು ನಿಗದಿಪಡಿಸಿದ ಸ್ವಯಂ ಪಾವತಿಗಳಲ್ಲಿ ಬದಲಾವಣೆ ಇರುತ್ತದೆ. ವರದಿಯ ಪ್ರಕಾರ ಯುಪಿಐ ಪಾವತಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಪ್ರತಿ ತಿಂಗಳು ಸುಮಾರು 16 ಬಿಲಿಯನ್ ವಹಿವಾಟುಗಳನ್ನು ಪ್ರಕ್ರಿಯೆಗೊಳಿಸಲಾಗುತ್ತಿದೆ. ಇಷ್ಟು ದೊಡ್ಡ ಸಂಖ್ಯೆಯ ವಹಿವಾಟುಗಳಿಂದ ಯುಪಿಐ ವ್ಯವಸ್ಥೆಯ ಮೇಲಿನ ಹೊರೆ ಹೆಚ್ಚುತ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಬ್ಯಾಂಕುಗಳು ವ್ಯವಸ್ಥೆಯನ್ನ ದುರುಪಯೋಗಪಡಿಸಿಕೊಳ್ಳುವ ಪ್ರಕರಣಗಳು ಮುನ್ನೆಲೆಗೆ ಬಂದಿದೆ. ಅಲ್ಲದೆ ಕೆಲವು ತಾಂತ್ರಿಕ ದೌರ್ಬಲ್ಯಗಳು ಕೂಡ ಕಂಡುಬಂದಿದೆ. ಇವುಗಳನ್ನು ನಿಭಾಯಿಸಲು ಆಗಸ್ಟ್ 1ರಿಂದ ಕೆಲವು ಬದಲಾವಣೆಗಳನ್ನು ಮಾಡಲಾಗ್ತಾ ಇದೆ. ಯುಪಿಐ ಸೇವೆ ಸ್ಥಗಿತ. ವರದಿಯ ಪ್ರಕಾರ ಕಳೆದ 2-3 ತಿಂಗಳುಗಳಲ್ಲಿ ಯುಪಿಐ ಪಾವತಿ ಸ್ಥಗಿತಗೊಂಡ ಅನೇಕ ಘಟನೆಗಳು ನಡೆದಿದೆ. ಏಪ್ರಿಲ್ 12ರಂದು 5 ಗಂಟೆಗಳ ಕಾಲ ಪಾವತಿ ಸ್ಥಗಿತಗೊಂಡಿದ್ದರಿಂದ ಜನರು ತುಂಬಾ ಅಸಮಾಧಾನಗೊಂಡಿದ್ದರು ಅಂತ ಹೇಳಲಾಗುತ್ತೆ. ಇದು 3 ವರ್ಷಗಳಲ್ಲಿನ ಅತಿ ಉದ್ದದ ಸ್ಥಗಿತವಾಗಿತ್ತು. ಯುಪಿಐ ಕಾರಣದಿಂದಾಗಿ ಅನೇಕ ಜನರು ವ್ಯಾಲೆಟ್ಗಳನ್ನು ಇಡುವುದನ್ನು ನಿಲ್ಲಿಸಿದ್ದಾರೆ ಅಥವಾ ತಮ್ಮ ವ್ಯಾಲೆಟ್ಗಳಲ್ಲಿ ಹಣವನ್ನ ಇಟ್ಟುಕೊಳ್ಳೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಯುಪಿಐ ಸ್ಥಗಿತಗೊಂಡ್ರೆ ಜನರು ಬಹಳಷ್ಟು ತೊಂದರೆಗಳನ್ನೇ ಎದುರಿಸ್ತಾರೆ. ಈ ಪರಿಸ್ಥಿತಿಯನ್ನ ಎದುರಿಸಲು ನಿಯಮಗಳನ್ನೇ ಬದಲಾಯಿಸಲಾಗುತ್ತದೆ.
ಯುಪಿಐ ಸೇವೆಯಲ್ಲಿ ಸ್ವಲ್ಪ ಅಡಚಣೆಯಾದರೂ ಲಕ್ಷಾಂತರ ಬಳಕೆದಾರರಿಗೆ ತೊಂದರೆಯಾಗುತ್ತದೆ ಎಂದು ವರದಿ ತೋರಿಸುತ್ತದೆ. ಪ್ರತಿ ಸೆಕೆಂಡಿಗೆ 7,000 ವಹಿವಾಟುಗಳನ್ನು ಯುಪಿಐ ಮೂಲಕ ಪ್ರಕ್ರಿಯೆಗೊಳಿಸಲಾಗುತ್ತಿದೆ ಎಂದು ಹೇಳಲಾಗುತ್ತೆ. ಯುಪಿಐ ಒಂದು ನಿಮಿಷವಾದರೂ ಸ್ಥಗಿತಗೊಂಡ್ರೆ 4 ಜನರ ಮೇಲೆ ಪರಿಣಾಮ ಬೀರುತ್ತದೆ. ಪ್ರಸ್ತುತ ಯುಪಿಐ ಪಾವತಿಗಳನ್ನು ಮಾಡುವ ಜನರ ಸಂಖ್ಯೆ 40 ಕೋಟಿಗೂ ಹೆಚ್ಚು ಎಂದು ಹೇಳಲಾಗುತ್ತದೆ. ಇತ್ತೀಚಿನ ತನಿಖೆಯ ಪ್ರಕಾರ ಯುಪಿಐ ಕಡಿಮೆಯಾಗಲು ಮುಖ್ಯ ಕಾರಣ ಪುನರಾವರ್ತಿತ ಎಪಿಐ ವಿನಂತಿಗಳು. ಇದರಿಂದಾಗಿ ಸಿಸ್ಟಂನಲ್ಲಿ ಲೋಡ್ ಇದೆ. ಮಾರ್ಚ್ ಮತ್ತು ಏಪ್ರಿಲ್ನಲ್ಲಿ ಹೆಚ್ಚಿನ ಸಂಖ್ಯೆಯ ಚೆಕ್ ಟ್ರಾನ್ಸಾಕ್ಷನ್ ಎಪಿಐ ವಿನಂತಿಗಳಿಂದಾಗಿ ಯುಪಿಐ ಪರಿಣಾಮ ಬೀರಿತು. ಆಗಸ್ಟ್ 1ರಿಂದ ಬದಲಾವಣೆಗಳು ನಡೆಯುತ್ತಾ ಇದೆ. ಎನ್ಪಿಸಿಐ ಎಲ್ಲ ಬ್ಯಾಂಕುಗಳು ಪಿಸಿಎಸ್ಪಿಗಳನ್ನು ಅಂದರೆ PhonePe, Google pay, Paytm ಇತ್ಯಾದಿ ಪಾವತಿ ಸೇವಾ ಪೂರೈಕೆದಾರರನ್ನ ಜುಲೈ 31ರ ಒಳಗೆ ಹೆಚ್ಚು ಬಳಸುವ 10 ಎಪಿಐಗಳನ್ನು ನಿಯಂತ್ರಿಸಲು ಕೇಳಿದೆ. ಅಂದರೆ ಬಳಕೆದಾರರು ಯುಪಿಐ ಅಪ್ಲಿಕೇಶನ್ನಲ್ಲಿ ಹೆಚ್ಚಾಗಿ ಬ್ಯಾಲೆನ್ಸ್ ಅನ್ನು ಪರಿಶೀಲಿಸಿದರೆ ಈಗ ಅವರು ಹಾಗೆ ಮಾಡಲು ಸಾಧ್ಯವಾಗುವುದಿಲ್ಲ. ವರದಿಯ ಪ್ರಕಾರ ಬಳಕೆದಾರರು ಈಗ ತಮ್ಮ ಅಪ್ಲಿಕೇಶನ್ನಲ್ಲಿ ದಿನಕ್ಕೆ 50 ಬಾರಿ ಬ್ಯಾಲೆನ್ಸ್ ಪರಿಶೀಲಿಸಲು ಸಾಧ್ಯವಾಗುತ್ತದೆ. ಮೊಬೈಲ್ ಸಂಖ್ಯೆಗೆ ಎಷ್ಟು ಖಾತೆಗಳನ್ನು ಲಿಂಕ್ ಮಾಡಲಾಗಿದೆ, ಇದು ಕೂಡ ದಿನಕ್ಕೆ 25 ಬಾರಿ ಹೆಚ್ಚು ಕಾಣಿಸುವುದಿಲ್ಲ. ಇದರ ಹೊರತಾಗಿ ಯಾವುದೇ ಎಸ್ಐಪಿ ಅಥವಾ ನೆಟ್ಫ್ಲಿಕ್ಸ್ ಸದಸ್ಯತ್ವ ಪಾವತಿಯಂತಹ ಸ್ವಯಂ ಪಾವತಿಗಳನ್ನು ಪೀಕಲ್ಲದ ಸಮಯದಲ್ಲಿ ಮಾತ್ರ ಮಾಡಲಾಗುತ್ತೆ. ಪೀಕಲ್ಲದ ಸಮಯಗಳು ಬೆಳಗ್ಗೆ 10 ಗಂಟೆಯ ಮೊದಲು, ಮಧ್ಯಾಹ್ನ 1ರಿಂದ ಸಂಜೆ 5ರವರೆಗೆ ಮತ್ತು ರಾತ್ರಿ 9:30ರ ನಂತರ ಸೇರಿದೆ.